Hi friends, Chandan ಶೆಟ್ಟಿಯ ಅನೈತಿಕ ಸಂಬಂಧವೇ ಕಾರಣವಾಯಿತಾ ಡಿವೋರ್ಸ್ಗೆ? ಏನು ಎತ್ತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಿವೇದಿತಾ ಗೌಡ ಅವರು ಜಡ್ಜ್ ಮುಂದೆ ಏನೆಲ್ಲ ಹೇಳಿದ್ದಾರೆ, ಯಾವೆಲ್ಲ ಕಾರಣಗಳನ್ನು ಕೊಟ್ಟಿದ್ದಾರೆ, ಸೊ ಯಾವೆಲ್ಲ ಕಾರಣಗಳನ್ನು ಕೂಡ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಓಕೆ, ಇಲ್ಲಿ ನೋಡಿ, ಸೊ ನಿವೇದಿತಾ ಗೌಡ ಚಂದನ್ ಶೆಟ್ಟಿ ಅವರು ತುಂಬ ಚೆನ್ನಾಗಿದ್ರು ಅಂತಲೇ ಹೇಳ್ಬೋದು, ಮಾಡೆಲ್ ಅಂತಲೇ ಹೇಳ್ಬೋದು, ತುಂಬ ಮಾಡೆಲ್ ಆಗಿದ್ದರು ನಮ್ಮ ಸೊಸೈಟಿಗೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಜೋಡಿ. ಅದು ಏನೋ ಎತ್ತೋ ಯಾರು ಕಣ್ಮಿತ್ತೋ ಗೊತ್ತಿಲ್ಲೋ. ಸೊ ಅದು ಬಟ್ ಚಂದನ್ ಶೆಟ್ಟಿ ಅವರ ಪ್ರಕಾರ ಬಲ್ಲ ಮಾಹಿತಿಗಳಿಂದ ತಿಳಿದಿರ್ತಕ್ಕಂಥ ಮಾಹಿತಿ ಏನಪ್ಪ ಅಂದರೆ, ಚಂದನ್ ಶೆಟ್ಟಿಗೆ ತುಂಬಾ ಕೋಪ. ಓಕೆ, ತುಂಬಾ ಕೋಪ ಅಂದರೆ ಯಾವ ವಸ್ತು ಸಿಗುತ್ತೋ ಆ ವಸ್ತುನ ಏನು ಮಾಡ್ತಾರೆ, ಕೋಪ ಬಂದಾಗ ಬಿಸಾಕ್ತಾ ಇರ್ತಾರೆ. ಅದು ನಿವೇದಿತಾ ಗೌಡರಿಗೆ ಸಹಿಸ್ಕೊಳಕ್ಕಾಗಲ್ಲ. ಅದು ಒಂದು ಕಾರಣ ಇರ್ಬೋದು. ಮತ್ತು ಇನ್ನೂ ಹಲವಾರು ಕಾರಣಗಳು ಏನಪ್ಪ ಅಂದರೆ, ಏನು ಅನೈತಿಕ ಸಂಬಂಧವೋ ಅದು ಯಾವುದೇ ಕೆಲವೊಂದು ಯೂಟ್ಯೂಬಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ. ಸೊ ಯಾವುದೇ ರೀತಿ ಅನೈತಿಕ ಸಂಬಂಧ ಆ ರೀತಿ ಕಂಡು ಬಂದಿಲ್ಲ. ಓಕೆನಾ? ಇನ್ನು ಅವರು ಪ್ರೊಫೆಷನ್, ಓಕೆ, ಪ್ರೊಫೆಷನ್ನು ಅವ್ರದ್ದು ಅವರಿಗೆ ಚ ಅಂದರೆ ಅವರು ಅವ್ರ ಪ್ರೊಫೆಷನಲ್ಲಿ ಮುಂದುವರಕ್ಕೆ, ಇವರು ಇವ್ರ ಪ್ರೊಫೆಷನಲ್ಲಿ ಮುಂದುವರಕ್ಕೆ, ಪ್ರೊಫೆಷನ್ಗೋಸ್ಕರ ಇವರು ಡಿವೋರ್ಸ್ನ ನೀಡ್ತಿದ್ದಾರೆ ಅಂತ ಬಲ್ಲ ಮಾಹಿತಿಗಳಿಂದ ಬರ್ತಾ ಇದೆ. ಇನ್ನು ಏನು ಎತ್ತ ಅಂತ ಇನ್ಫಾರ್ಮೇಷನ್ ಸಿಕ್ಕಿಲ್ಲ. ಬಟ್ ಇನ್ಫಾರ್ಮೇಷನ್ ಸಿಕ್ಕಿರೋ ಪ್ರಕಾರ ಚಂದನ್ ಶೆಟ್ಟಿ ಅವರಿಗೆ ತುಂಬ ಕೋಪನೇ ಅಂತಲೇ ಹೇಳ್ಬೋದು. ಎಲ್ ಯಾವ ವಸ್ತು ಸಿಕ್ಕರೂ ಕೂಡ ನಿವೇದಿತಾ ಗೌಡ ಅವ್ರಿಗೆ ಹೊಡೆಯೋಕ್ಕಾಗಲ್ಲ. ಹಾಗಾಗಿ ಯಾವ ವಸ್ತು ಸಿಕ್ಕರೂ ಕೂಡ ಬಿಸಾಡ್ತಾ ಇದ್ರು, ಕೂಗಾಡ್ತಾ ಇದ್ರು, ರೇಗಾಡ್ತಾ ಇದ್ರು. ಆ ಒಂದು ಮಾಹಿತಿಯನ್ನು ನಾವು ತಿಳ್ಕೊಬೋದು. ಸೊ ಸುಮ್ಮ ಸುಮ್ಮನೆ ಯಾರು ಕೂಡ ಕೋರ್ಟ್ ಮೆಟ್ಟಿಲನ್ನು ಹತ್ತೋದಿಲ್ಲ. ಏನೋ ಬಲವಾದ ಕಾರಣಗಳಿಲ್ದಲೇ ಯಾರು ಕೂಡ ಡಿವೋರ್ಸ್ ತಗೊಳಕ್ಕೆ ಒಪ್ಪೋದಿಲ್ಲ. ಸೊ ಏನೋ ಬಲವಾದ ಕಾರಣ ಇದೆ, ಹಾಗಾಗಿ ಇಬ್ಬರು ಕೂಡ ಡಿಸೈಡ್ ಮಾಡಿದ್ದಾರೆ. ನಿವೇದಿತಾ ಗೌಡ ಅವರು ತುಂಬ ಸ್ಮೂತ್ ಮಗು ಅಂತ ಮನಸ್ಸೆ ಅಂತಲೇ ಹೇಳ್ಬೋದು. ಏನೋ ತುಂಬಾ ದೊಡ್ಡ ಚಂದನ್ ಶೆಟ್ಟಿ ಅವ್ರನ್ನ ತುಂಬ ಇಷ್ಟಪಡ್ತಿದ್ರು ಅಂತಲೇ ಹೇಳ್ಬೋದು. ತುಂಬ ದೊಡ್ಡ ಕಾರಣನೇ ಇರ್ಬೋದು ಈ ಡಿವೋರ್ಸ್ ಕೊಡೋಕ್ಕೆ. ಏನು ಎತ್ತ ಅಂತ ಇಷ್ಟ ಇಷ್ಟರಲ್ಲೇ ಗೊತ್ತಾಗುತ್ತೆ. ಅದನ್ನು ಕೂಡ ಇಷ್ಟರಲ್ಲೇ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಪಾಪ ನಿವೇದಿತಾ ಚಂದನ್ ಶೆಟ್ಟಿ ಅವರು ಬೇರೆ ಆಗಬಾರ್ದು ಅಂತ ಎಲ್ಲರ ಅನಿಸಿಕೆಗಳು ಕೂಡ. ಓಕೆ, ಚಿಕ್ಕ ಹುಡುಗಿ ಆ ಥರ ಏನು ಚಂದನ್ ಶೆಟ್ಟಿನೇ ಪ್ರಪಂಚ ಅಂದ್ಕೊಂಡಿರ್ತಕ್ಕಂತಹ ಹುಡುಗಿ, ಹಾಗಾಗಿ ಏನೂ ಆಗೋದು ಬೇಡ ಅಂತ ನಾನು ಬಯಸ್ತಾ ಇದ್ದೀನಿ. ನೀವು ಕೂಡ ಅದೇ ರೀತಿ ಬಯಸಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thanks for watching. Bye, take care.